Jai Jai Shri Radhe. I am enjoying my loneliness. Yes, socialise ಆಗೋದು ಎಲ್ರಿಗೂ ಹೇಳಿದ್ದಲ್ಲ. ನಮ್ಮ ಎನರ್ಜಿ ಡ್ರೈನ್ ಔಟ್ ಮಾಡುತ್ತೆ. ಒಂದೇ ಥರದ ಮನಸ್ಥಿತಿ ಇರೋರು ಸಿಗೋದು ಬಹಳ ಕಷ್ಟ. ಕಲಿಯುಗದ ಪಕ್ಕಾ ಗುಣ ಹೊಂದಿರುವವರು ಮತ್ತು ಉಳಿದವರು ಅಂದರೆ ಇವರನ್ನು ಓಲ್ಡ್ ಸೋಲ್ ಅಂತಾರೆ. ಸ್ವಲ್ಪ ನ್ಯಾಯ ನೀತಿ, ದಾನ ಧರ್ಮ ಅಂತ, ದಯಾ ದಾಕ್ಷಿಣ್ಯ ಅಂತ ಇರುವವರಿಗೂ ಹೊಂದಾಣಿಕೆ ಬಹಳ ಕಷ್ಟ. ಅದಕ್ಕೆ ಇಂಥವರು ಆದಷ್ಟು ಒಂಟಿಯಾಗಿರೋದೇ ಒಳ್ಳೆಯದು. ಯಾರಿಂದಲೇ ಆಗಲಿ ಏನೇನೋ ಕೇಳಿಕೊಂಡು ಬೇಜಾರಾಗೋದು, ಸಿಟ್ಟಾಗೋದು, ಇಮೋಷನಲ್ ಅತ್ಯಾಚಾರ ಆಗೋದು, ಇದರಿಂದ ಮನಸ್ಸು ಕುಗ್ಗಿ ಕುಗ್ಗಿ ಇಡೀ ದಿನ ವ್ಯರ್ಥವಾಗೋದು, ಜೀವನದಲ್ಲಿ ಯಾವುದೇ ಉತ್ಸಾಹ ಉಲ್ಲಾಸ ಬರೋದೇ ಕಷ್ಟ. ಹೀಗಾಗಿ ಈ ಸಮಯ ಅಂದರೆ ನಿಮಗೆ ಯಾರತ್ರನೋ ಮಾತಾಡಬೇಕು ಅನಿಸಿದ್ರು, ಸೋಷಲೈಸ್ ಆಗಬೇಕು ಅಂತಿದ್ದರೂ ನೀವು ತಡ್ಕೊಂಡು ಅದರ ಬದಲು ಒಳ್ಳೆಯ ಬುಕ್ಸ್ ಓದೋದು, ಒಳ್ಳೆಯ ಹಾಡು ಕೇಳೋದು ಎಲ್ಲ ಮಾಡಿ ಆದಷ್ಟು ಮನಸ್ಸು ಹಗುರವಾಗಿ ಸಂತೋಷವಾಗಿರುವಂತೆ ಮಾಡಿ. ನನ್ನ ಕೃಷ್ಣನೂ ಭಗವದ್ಗೀತೆಯಲ್ಲಿ ಇದೇ ಹೇಳಿದ್ದು, ಕಂಡ ಕಂಡವರಲ್ಲಿ ಮಾತಾಡಬೇಡ ಅಂತ. ಇದನ್ನು ಆದಷ್ಟು ಬೇಗ ತಿಳ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಉಳಿದ ಆಯುಷ್ಯವನ್ನು ಆರಾಮಾಗಿ ಸಂತೋಷವಾಗಿ ಕಳೆಯಬಹುದು. ರಾಧೆ ರಾಧೆ, ಜೈ ಜೈ ಶ್ರೀ ರಾಧೆ, ಹರೇ ಕೃಷ್ಣ.